ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ 9ನೇ ತರಗತಿಯ ರೇಖೆಗಳು ಮತ್ತು ಕೋನಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಸಬ್ ಟಾಪಿಕ್ ಆದ ಸಮಾಂತರ ರೇಖೆಗಳು ಮತ್ತು ಛೇದಕ ಈ ಒಂದು ಕಾನ್ಸೆಪ್ಟಲ್ಲಿ ಬರುವಂತಹ ಕೆಲವೊಂದು ಬೇಸಿಕ್ ಆಗಿರುವಂಥ ಟರ್ಮ್ಸ್ಗಳನ್ನು ಮತ್ತು ಆಧಾರ ಪ್ರತಿಜ್ಞೆಗಳನ್ನು ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಈ ಒಂದು ಕಾನ್ಸೆಪ್ಟನ್ನು ನಾವು ನೋಡ್ತಾ ಹೋದರೆ ಇಲ್ಲಿ ಎಮ್ ಎನ್ನುವಂಥದ್ದು ಮತ್ತು ಇನ್ನೊಂದು ಎನ್ ಎನ್ನುವಂಥದ್ದು ಇವೇನು ಸಮಾಂತರ ರೇಖೆಗಳು. ಈ ಒಂದು ಸಮಾಂತರ ರೇಖೆ ಮೇಲೆ ಎಲ್ ಎಂಬ ಛೇದಕ ರೇಖೆ ಈ ಎರಡು ರೇಖೆಗಳನ್ನು ಛೇದಿಸ್ತಾ ಇದೆ. ಹಾಗಾದರೆ ಈ ಎರಡು ಸಮಾಂತರ ರೇಖೆಗಳ ಮೇಲೆ ಛೇದಕ ಬಿದ್ದಾಗ ಉಂಟಾಗುವಂತಹ ಕೋನಗಳು ಯಾವ ರೀತಿಯಾಗಿರ್ತವೆ ಅಂತ ನಾವು ನೋಡ್ತಾ ಹೋಗೋಣ. ಇವಾಗ 1 2 1 2 7 8 ಈ ಕೋನಗಳಿಗೆ, ಹೊರಭಾಗದಲ್ಲಿರುವಂತಹ ಕೋನಗಳಿಗೆ ಏನಂತ ಕರಿತೀವಿ? ಬಾಹ್ಯ ಕೋನಗಳು ಅಂತ ಹೇಳಿ ಕರಿತೀವಿ. ಅದೇ ರೀತಿಯಾಗಿ 3 4 5 6 ಈ ಒಂದು ಕೋನಗಳಿಗೆ ಅಂತರ್ಕೋನಗಳು ಅಂತ ಹೇಳಿ ಕರಿತೀವಿ. ಈ ಎರಡು ಸಮಾಂತರ ರೇಖೆ ಮೇಲೆ ಈ ಒಂದು ಛೇದಕ ರೇಖೆ ಬಿದ್ದಾಗ ಇವಾಗ ನಾವು ಗುರುತಿಸುವಂತಹ ಕೋನಗಳನ್ನು ನೋಡಿ. ಇವಾಗ ಒಂದನೇ ಕೋನ ಐದನೇ ಕೋನಕ್ಕೆ ಅನುರೂಪ ಕೋನ ಆಗಿರುತ್ತೆ. ಅದೇ ರೀತಿಯಾಗಿ ಎರಡನೇ ಕೋನ ಆರನೇ ಕೋನಕ್ಕೆ ಅನುರೂಪವಾಗಿರುತ್ತೆ. ನೆಕ್ಸ್ಟ್ ನಾಲ್ಕನೇ ಕೋನ ಎಂಟನೇ ಕೋನಕ್ಕೆ ಅನುರೂಪ ಕೋನ ಆಗಿರುತ್ತೆ. ಏಳನೇ ಕೋನ ಮತ್ತು ಮೂರನೇ ಕೋನ ಎರಡು ಕೋನಗಳೇನಾಗಿರ್ತವೆ? ಅನುರೂಪ ಕೋನಗಳಾಗಿರ್ತವೆ. ಅನುರೂಪ ಕೋನ ಅಂತಂದ್ರೆ ಏನು? ಇವುಗಳು ಎರಡು ಕೂಡ ಮೆಜರ್ಮೆಂಟ್ ಮಾಡಿದಾಗ ಒಂದೇ ಕೋನ ಅಳತೆಯನ್ನು ಹೊಂದಿರ್ತವೆ. ಅದಕ್ಕಾಗಿ ಇವುಗಳಿಗೆ ಅನುರೂಪ ಕೋನಗಳು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇವಾಗ ಆ್ಯಂಗಲ್ ನಾಲ್ಕನೇ ಕೋನ ಮತ್ತು ಆರನೇ ಕೋನ, 4 ಮತ್ತು 6, ಅದೇ ರೀತಿಯಾಗಿ 3 ಮತ್ತು 5 ಈ ಎರಡು ಕೋನಗಳಿಗೆ ಪರ್ಯಾಯ ಅಂತರ್ಕೋನಗಳು. ಅಂತರ್ಕೋನಗಳೆಂದರೆ ಏನಂತ ನಾವು ನೋಡಿದ್ವಿ. 3 4 5 6ಗಳಿಗೆ ಅಂತರ್ಕೋನಗಳು ಅಂತ ಹೇಳಿ ಕರಿತೀವಿ. ಅಂತರ್ಕೋನಗಳಲ್ಲಿ ಪರ್ಯಾಯ ಕೋನಗಳು 4 ಮತ್ತು 6 ಒಂದು ಜೊತೆ ಪರ್ಯಾಯ ಕೋನ, 3 ಮತ್ತು 5 ಇನ್ನೊಂದು ಜೊತೆ ಪರ್ಯಾಯ ಕೋನ. ಇವುಗಳು ಅಂತರ್ ಅಂದರೆ ಈ ಒಂದು ಒಳಭಾಗದಲ್ಲಿ ಇರೋದಕ್ಕೆ ಪರ್ಯಾಯ ಅಂತರ್ಕೋನಗಳು ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಆ್ಯಂಗಲ್ ಒಂದನೇ ಕೋನ ಮತ್ತು ಏಳನೇ ಕೋನ, 1 ಮತ್ತು ಏಳನೇ ಕೋನಗಳಿಗೆ ಪರ್ಯಾಯ ಕೋನಗಳಂತ ಕರಿತೀವಿ ಅಥವಾ ಪರ್ಯಾಯ ಬಹಿರ್ಕೋನಗಳು ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಎರಡನೇ ಕೋನ ಮತ್ತು ಎಂಟನೇ ಕೋನ ಎರಡು ಕೂಡ ಏನಾಗಿರ್ತವೆ? ಪರ್ಯಾಯ ಕೋನಗಳು, ಪರ್ಯಾಯ ಬಹಿರ್ಕೋನಗಳು ಆಗಿರ್ತವೆ.
ಅದೇ ರೀತಿಯಾಗಿ 4 ಮತ್ತು 5, 4 ಮತ್ತು 5 ಕೋನಗಳಿಗೆ ಏನಂತ ಕರಿತೀವಿ ಅಂದರೆ ಇವುಗಳಿಗೆ ಪಾರ್ಶ್ವಕೋನಗಳು ಅಂತೇಳಿ ಕರಿತೀವಿ. ಒಂದೇ ಛೇದಕದ ಒಂದೇ ಬದಿಯಲ್ಲಿರುವಂತಹ ಪಾರ್ಶ್ವಕೋನಗಳು ಅಂತ ಕರಿತೀವಿ. ಅದೇ ರೀತಿಯಾಗಿ 3 ಮತ್ತು 4, 3 ಮತ್ತು 6 ಕೋನಗಳಿಗೆ ಈ ಒಂದೇ ಛೇದಕದ ಒಂದೇ ಬದಿಯಲ್ಲಿರುವಂತಹ ಪಾರ್ಶ್ವಬಾಹುಗಳು ಅಂತೇಳಿ ಕರಿತೀವಿ. 4 ಮತ್ತು 5, 3 ಮತ್ತು 6 ಇವುಗಳಿಗೆ ಈ ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳು ಅಂತ ಕರಿತೀವಿ. ಇದು ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟು. ಇದಕ್ಕೆ ಸಂಬಂಧಿಸಿದ ಹಾಗೆ ಮಲ್ಟಿಪಲ್ ಚಾಯ್ಸಲ್ಲಿ ಕ್ವಶನ್ಗಳನ್ನು ಕೇಳ್ಬೋದು, ಡಿಸ್ಕ್ರಿಪ್ಟಿವ್ ಟೈಪ್ ಕ್ವಶನನ್ನು ಕೇಳ್ಬೋದು. 9ನೇ ತರಗತಿ ವಿದ್ಯಾರ್ಥಿಗಳಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಇದು ಕಾನ್ಸೆಪ್ಟ್ ಆಗಿರುತ್ತೆ. ಸೊ ಈ ಒಂದು ಚಿತ್ರವನ್ನು ನೋಡ್ಕೊಳ್ಳಿ. 1, 5 ಈ ಕೋನಗಳಿಗೆ ಏನಂತ ಕರಿತೀವಿ ನಾವು? ಅನುರೂಪ ಕೋನಗಳು. 1 5, 2 6, 3 7, 4 8 ಇವುಗಳಿಗೆ ಅನುರೂಪ ಕೋನಗಳು. ಅದೇ ರೀತಿಯಾಗಿ 4 6, 3 5, 1 7, 2 8 ಇವುಗಳಿಗೆ ಏನಂತ ಕರಿತೀವಿ ನಾವು? ಪರ್ಯಾಯ ಕೋನಗಳು ಅಂತ ಕರಿತೀವಿ. ಒಳಭಾಗದಲ್ಲಿದ್ದರೆ ಅಂತಃಕೋನಗಳು, ಹೊರಭಾಗದಲ್ಲಿದ್ದರೆ ಬಹಿರ್ಕೋನಗಳು ಅಂತ ಹೇಳಿ ಕರಿತೀವಿ. ಅದೇ ರೀತಿಯಾಗಿ 4 5 ಮತ್ತು 3 6 ಈ ರೀತಿಯಾಗಿರುವಂಥ ಕೋನಗಳಿಗೆ ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತಃಕೋನಗಳು ಅಂತ ಕರಿತೀವಿ. ಶೃಂಗಾಭಿಮುಖ ಕೋನಗಳಂದರೆ ನಿಮಗೆ ಗೊತ್ತಿದೆ ಆಲ್ರೆಡಿ. 2 4, 6 8, 7 5, 3 1 ಈ ರೀತಿಯಾಗಿ ಶೃಂಗದಲ್ಲಿ ಉಂಟಾಗುವಂಥ ಕೋನಗಳಿಗೆ ನಾವು ಶೃಂಗಾಭಿಮುಖ ಕೋನಗಳು ಅಂತ ಕರಿತೀವಿ ಅಂತ ಹಿಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ವಿ. ಓಕೆ, ನೀವು ಚಿತ್ರವನ್ನು ಗಮನಿಸ್ತಾ ಈ ರೀತಿಯಾಗಿರುವಂಥ ಕೋನಗಳನ್ನು ನೋಡ್ಕೊಳ್ಳಿ. ಅನುರೂಪ ಕೋನಗಳು ಯಾವಂತ, ಆ್ಯಂಗಲ್ 1 ಆ್ಯಂಗಲ್ 5ಗೆ ಅನುರೂಪ ಕೋನ ಆಗಿರುತ್ತೆ, ಆ್ಯಂಗಲ್ 4 ಆ್ಯಂಗಲ್ 8ಗೆ ಅನುರೂಪ ಕೋನ ಆಗಿರುತ್ತೆ. ಅದೇ ರೀತಿಯಾಗಿ ಪರ್ಯಾಯ ಅಂತರ್ಕೋನಗಳು, ಪರ್ಯಾಯ ಬಹಿರ್ಕೋನಗಳು ಛೇದಕದ ಒಂದೇ ಪಾರ್ಶ್ವದಲ್ಲಿರುವಂಥ ಅಂತಃಕೋನಗಳು. ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತಃಕೋನಗಳಿಗೆ ಕ್ರಮಾನುಗತ ಕೋನಗಳು ಅಂತ ಕೂಡ ಕರಿತೀವಿ, ಅಥವಾ ಮೈತ್ರಿ ಕೋನಗಳು ಅಂತ ಕೂಡ ನಾವು ಕರೀಬಹುದು. ಇದಕ್ಕೆ ಸಂಬಂಧಿಸಿದ ಹಾಗೆ ಕೆಲವೊಂದು ಆಧಾರ ಪ್ರತಿಜ್ಞೆಗಳಿದ್ದಾವೆ, ಅವುಗಳನ್ನು ಕೂಡ ಡಿಸ್ಕಸ್ ಮಾಡೋಣ. ಆಧಾರ ಪ್ರತಿಜ್ಞೆ 6.3, ಆಧಾರ ಪ್ರತಿಜ್ಞೆ 6.3ರಲ್ಲಿ ಏನು ಹೇಳುತ್ತೆ ಅಂದರೆ, ಎರಡು ಸಮಾಂತರ ರೇಖೆಗಳನ್ನು ಒಂದೇ ಛೇದಕವು ಛೇದಿಸಿದಾಗ ಏರ್ಪಡುವ ಪ್ರತಿಯೊಂದು ಅನುರೂಪ ಕೋನಗಳು ಸಮನಾಗಿರುತ್ತವೆ. ಈ ಒಂದು ಆಧಾರ ಪ್ರತಿಜ್ಞೆ ಅನುರೂಪ ಕೋನಗಳ ಆಧಾರ ಪ್ರತಿಜ್ಞೆ ಅಂತ ಕೂಡ ಕರೀತಾರೆ. ಸೊ ಇವಾಗ ನೋಡೋಣ ಈ ಒಂದು ಆಧಾರ ಪ್ರತಿಜ್ಞೆ ಏನು ಹೇಳುತ್ತೆ. ಎರಡು, ಇವಾಗ ಇಲ್ಲಿ ಒಂದು ಚಿತ್ರ ಇದೆ ನೋಡಿ, ಎರಡು ಸಮಾಂತರ ರೇಖೆಗಳು, ಎರಡು ಸಮಾಂತರ ರೇಖೆಗಳನ್ನು ಈ ಒಂದು ಛೇದಕ, ಒಂದು ಛೇದಕ ಛೇದಿಸಿದಾಗ ಏರ್ಪಡುವ ಅನುರೂಪ ಕೋನಗಳು. ಏರ್ಪಡುವ ಅನುರೂಪ ಕೋನಗಳು ಯಾವಿದ್ದಾವೆ? 1ಕ್ಕೆ ಸಮನಾಗಿ 5, 2ಕ್ಕೆ ಸಮನಾಗಿ 6, 4ಕ್ಕೆ ಸಮನಾಗಿ 8, 3ಕ್ಕೆ ಸಮನಾಗಿ 7. ಈ ರೀತಿಯಾಗಿ ಅನುರೂಪ ಕೋನಗಳು ಏನಿರ್ತವೆ, ಎರಡು ಸಮಾಂತರ ರೇಖೆಗಳ ಮೇಲೆ ಒಂದು ಛೇದಕವು ಛೇದಿಸಿದಾಗ ಉಂಟಾಗುವಂಥ ಅನುರೂಪ ಕೋನಗಳು ಒಂದಕ್ಕೊಂದು ಸಮನಾಗಿರುತ್ತವೆ ಎನ್ನುವಂಥದ್ದು ಆಧಾರ ಪ್ರತಿಜ್ಞೆ ಹೇಳುತ್ತೆ. ಈ ಒಂದು ಆಧಾರ ಪ್ರತಿಜ್ಞೆಗೆ ಅನುರೂಪ ಕೋನಗಳ ಆಧಾರ ಪ್ರತಿಜ್ಞೆ ಅಂತ ಕೂಡ ಕರೀತಾರೆ. ಹಾಗಾಗಿ ಒಂದು ಛೇದಕವು ಎರಡು ರೇಖೆಗಳನ್ನು ಛೇದಿಸಿದಾಗ ಉಂಟಾದ ಒಂದು ಜೊತೆ ಅನುರೂಪ ಕೋನಗಳು ಸಮವಿದ್ದಾಗ ಆ ಎರಡು ರೇಖೆಗಳು ಪರಸ್ಪರ ಸಮಾನಾಂತರವಾಗಿರುತ್ತದೆ. ಇದನ್ನು ರಿವರ್ಸ್ ಆಗಿ ಕೂಡ ಹೇಳ್ಬೋದು. ಈಗ ಎರಡು ಸಮಾಂತರ ರೇಖೆಗಳನ್ನು ಒಂದು ಛೇದಕವು ಛೇದಿಸಿದಾಗ ಏರ್ಪಡುವ ಪ್ರತಿಯೊಂದು ಜೊತೆ ಅನುರೂಪ ಕೋನಗಳು ಸಮನಾಗಿರುತ್ತವೆ. ಇದನ್ನು ಹೇಳಿಕೆಯನ್ನು ಈ ರೀತಿಯಾಗಿ ಕೂಡ ಹೇಳ್ಬೋದು. ಮತ್ತು ಒಂದು ಛೇದಕವು ಒಂದು ರೇಖೆಯನ್ನು, ಒಂದು ಛೇದಕವು ಎರಡು ಸಮಾಂತರ ರೇಖೆಗಳನ್ನ ಛೇದಿಸಿದಾಗ ಅನುರೂಪ ಕೋನಗಳು ಸಮನಾಗಿದ್ದರೆ ಆ ಎರಡು ರೇಖೆಗಳು ಏನಾಗಿರ್ತವೆ, ಒಂದಕ್ಕೊಂದು ಸಮಾನಾಂತರದಲ್ಲಿ ಇರ್ತವೆ ಅಂತ ಕೂಡ ನಾವಿಲ್ಲಿ ಹೇಳ್ಬೋದು. ಓಕೆ, ಇವಾಗ ಆಧಾರ ಪ್ರತಿಜ್ಞೆ 6.4 ಅನ್ನು ನೋಡೋಣ. ಏನಂತ ಇದೆ? ಒಂದು ಛೇದಕವು ಎರಡು ರೇಖೆಗಳನ್ನು ಛೇದಿಸಿದಾಗ ಉಂಟಾಗುವ ಒಂದು ಜೊತೆ ಅನುರೂಪ ಕೋನಗಳು ಸಮವಿದ್ದಾಗ ಆ ಎರಡು ರೇಖೆಗಳು ಏನಾಗಿರ್ತವೆ, ಸಮಾನಾಂತರವಾಗಿರುತ್ತವೆ. ಒಂದು ಛೇದಕವು ಇವಾಗ AB ಅನ್ನುವಂಥದ್ದು ಒಂದು ರೇಖೆ, ಇನ್ನೊಂದು CD ಅನ್ನುವಂಥದ್ದು ಇನ್ನೊಂದು ರೇಖೆ ಇದೆ. ಈ ರೇಖೆಯ ಮೇಲೆ PQ PS ಎನ್ನುವಂಥ ಇನ್ನೊಂದು ಛೇದಕವು ಛೇದಿಸಿದಾಗ ಇಲ್ಲಿ ಉಂಟಾಗುವಂಥ ಈ ಒಂದು ಛೇದಕದಿಂದ, ಈಗ PS ಛೇದಕದಿಂದ ಉಂಟಾಗುವಂಥ ಅನುರೂಪ ಕೋನಗಳು ಸಮವಿದ್ದಾಗ ಇವಾಗ ಈ ಒಂದು ಕೋನಕ್ಕೆ ಈ ಒಂದು ಕೋನ ಸಮನಾಗಿದೆ. ಅಂದರೆ AQR ಮತ್ತು DRQ ಎರಡು ಕೋನಗಳು ಸಮನಾಗಿದ್ದಾಗ, ಈ ರೀತಿಯಾಗಿ ಅನುರೂಪ ಕೋನಗಳು ಸಮನಾಗಿದ್ದಾಗ ABಗೆ CD ಅನ್ನುವಂಥದ್ದು ಸಮಾನಾಂತರವಾಗಿರುತ್ತದೆ ಎನ್ನುವಂಥದ್ದು ಆಧಾರ ಪ್ರತಿಜ್ಞೆ 6.4 ಹೇಳುತ್ತೆ. ಓಕೆ, ಇವಾಗ ಇಲ್ಲಿ ಕೊಟ್ಟಿದ್ದಾರೆ ಆ್ಯಂಗಲ್ BQRಗೆ, ಆ್ಯಂಗಲ್ BQRಗೆ, ಆ್ಯಂಗಲ್ BQRಗೆ ಯಾವ ಒಂದು ಆ್ಯಂಗಲ್ ಸಮನಾಗಿರುತ್ತೆ? ಆ್ಯಂಗಲ್ CRQ ಸಮನಾಗಿರುತ್ತದೆ. ಅದೇ ರೀತಿಯಾಗಿ ಆ್ಯಂಗಲ್ AQRಗೆ ಆ್ಯಂಗಲ್ DRQ ಸಮನಾಗಿರುತ್ತದೆ. ಯಾಕಂದರೆ ಎರಡು ಕೂಡ ಅನುರೂಪ ಕೋನಗಳು. ಓಕೆ, ಇವಾಗ PQA PQAಗೆ ಇನ್ನೊಂದು ಕೋನ ಯಾವುದು ಸಮನಾಗಿರುತ್ತದೆ? QPQA ಈ ಒಂದು ಕೋನಕ್ಕೆ BQR ಕೋನ ಸಮನಾಗಿರುತ್ತದೆ. ಯಾಕಂದರೆ ಎರಡು ಕೂಡ ಶೃಂಗಾಭಿಮುಖ ಕೋನಗಳಾಗಿರ್ತವೆ.
Angle BQR, angle BQRಗೆ angle QRC, angle QRC ಸಮನಾಗಿರುತ್ತದೆ. BQRಗೆ QRC angle ಸಮನಾಗಿರುತ್ತದೆ. ಅದೇ ರೀತಿಯಾಗಿ AQRಗೆ QRD ಎನ್ನುವಂಥದ್ದು ಸಮನಾಗಿರುತ್ತದೆ. ಅದೇ ರೀತಿಯಾಗಿ PQAಗೆ ಆ್ಯಂಗಲ್ QRC ಸಮನಾಗಿರುತ್ತದೆ. ಯಾಕಂದರೆ ಎರಡು ಕೂಡ ಅನುರೂಪ ಕೋನಗಳು. ಇವಾಗ ಒಂದು ಸಮೀಕರಣ 1 ಮತ್ತು 2 ಎರಡನ್ನು ಕೂಡ ನಾವು ನೋಡಿದಾಗ, ಇಲ್ಲಿ ಟ್ಯಾಲಿ ಮಾಡಿ ನೋಡಿದಾಗ ಆ್ಯಂಗಲ್ BQRಗೆ ಸಮನಾಗಿ ಆ್ಯಂಗಲ್ QRC ಸಮನಾಗಿರುತ್ತದೆ. ಅದೇ ರೀತಿಯಾಗಿ ಆ್ಯಂಗಲ್ AQRಗೆ ಆ್ಯಂಗಲ್ QRD ಎನ್ನುವಂಥದ್ದು ಸಮನಾಗಿರುತ್ತದೆ. ಯಾಕಂದರೆ ಎರಡು ಸಮಾಂತರ ರೇಖೆಯ ಮೇಲೆ ಒಂದು ಛೇದಕವು ಛೇದಿಸಿದಾಗ ಉಂಟಾಗುವಂಥ ಅನುರೂಪ ಕೋನಗಳು ಸಮನಾಗಿರುತ್ತವೆ. ಹಿಂಗಂತ ಕೂಡ ಹೇಳ್ಬೋದು. ಅಥವಾ ಒಂದು ಛೇದಕವು ಎರಡು ಸಮಾಂತರ ರೇಖೆಗಳನ್ನು ಒಂದು ಛೇದಕದಿಂದ ಉಂಟಾದ ಅನುರೂಪ ಕೋನಗಳು ಸಮನಾಗಿದ್ದರೆ ಆ ಎರಡು ರೇಖೆಗಳೇನಾಗಿರ್ತವೆ? ಸಮಾನಾಂತರವಾಗಿರ್ತವೆ ಎನ್ನುವಂಥದ್ದು ಆಧಾರ ಪ್ರತಿಜ್ಞೆ 6.4 ಆಗಿತ್ತು. ಈ ಒಂದು ಕಾನ್ಸೆಪ್ಟ್ಗೆ ಸಂಬಂಧಿಸಿದ ಹಾಗೆ ಮುಂದಿನ ಒಂದು ಕ್ಲಾಸ್ನಲ್ಲಿ ಕೆಲವೊಂದು ಪ್ರಮೇಯಗಳಿದ್ದಾವೆ, ಅವುಗಳನ್ನು ಪ್ರಮೇಯಗಳನ್ನು ಕೂಡ ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.